ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಆ ಮಹಿಳೆಯರಿಗೆ ಉಚಿತವಾಗಿ ಟೈಲರಿಂಗ್ ಮಿಷಿನ್ಗಳನ್ನ ಕೇಂದ್ರ ಸರ್ಕಾರದಿಂದ ಕೊಡ್ತಾ ಇದ್ದಾರೆ. ಸೊ ಈ ಒಂದು ಮಿಷಿನ್ನ ಯಾವ ರೀತಿಯಾಗಿ ಉಚಿತವಾಗಿ ಪಡೆಯೋದು, ಉಚಿತವಾಗಿ ಪಡೆಯೋದಕ್ಕೆ ಹೇಗೆ ಅರ್ಜಿನ ಸಲ್ಲಿಸಬೇಕು, ಅರ್ಜಿ ಸಲ್ಲಿಸೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು ಮತ್ತು ಅರ್ಹತೆಗಳು ಏನೇನಿರಬೇಕು, ಎಲ್ಲ ಒಂದು ಮಾಹಿತಿನೂ ಕೂಡ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವು ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ನಾನು ಇವಾಗ ಒಂದೊಂದು ಡಾಕ್ಯುಮೆಂಟ್ಸೇ ಹೇಳ್ತಾ ಇರ್ತೀನಿ, ನೀವು ಅವಾಗ ಸ್ಕಿಪ್ ಮಾಡ್ತೀರಾ, ಕೆಲವೊಂದೊಂದು ಡಾಕ್ಯುಮೆಂಟ್ಸ್ ಮಿಸ್ ಆಗಿಬಿಡುತ್ತೆ. ಸೊ ನೀವಾಗ ಅರ್ಜಿ ಸಲ್ಲಿಸೋದಕ್ಕೆ ಹೋದಾಗ ಅಯ್ಯೋ ಇವ್ರು ಇಷ್ಟೇ ಹೇಳಿದ್ದು, ಇದು ಹೇಳಲೇ ಇಲ್ಲ ಅಂತ ನಿಮಗೂ ಕೂಡ ಕನ್ಫ್ಯೂಸ್ ಆಗುತ್ತೆ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದರೆ ನಿಮಗೆ ಮಾಹಿತಿ ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ ಹಾಗಾಗಿ ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಕೇಂದ್ರ ಸರ್ಕಾರದಿಂದ ಮಹಿಳೆಯರಿಗೆ ಉಚಿತವಾಗಿ ಆ ಟೈಲರಿಂಗ್ ಮಿಷಿನ್ನ ಕೊಡ್ತಾ ಇದ್ದಾರೆ. ಅಂದರೆ ಆರ್ಥಿಕವಾಗಿ ಏನು ಹಿಂದುಳಿದಿರ್ತಾರಲ್ವ ಮಹಿಳೆಯರಿಗೆ, ಅಂಥ ಮಹಿಳೆಯರಿಗೆ ತುಂಬಾ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ಕೊಡ್ತಾ ಇರುವಂಥದ್ದು. ಇದು ನಮ್ಮ ರಾಜ್ಯ ಸರ್ಕಾರದಿಂದ ಅಲ್ಲ, ಕೇಂದ್ರ ಸರ್ಕಾರದಿಂದನೇ ಈ ಒಂದು ಟೈಲರಿಂಗ್ ಮಿಷಿನ್ಗಳನ್ನ ಕೊಡ್ತಾ ಇರುವಂಥದ್ದು. ಅಂದರೆ ಆರ್ಥಿಕವಾಗೂ ಹಿಂದುಳಿದಿರ್ತಾರಲ್ವ, ಈಗ ನಗರ ಪ್ರದೇಶಗಳಲ್ಲಿ ಅಂತಂದರೆ ಸ್ವಲ್ಪ ಮಹಿಳೆಯರೆಲ್ಲ ತಿಳ್ಕೊಂಡಿರ್ತಾರೆ, ಸ್ವಲ್ಪ ಕೆಲಸಕ್ಕೂ ಹೋಗ್ತಾರೆ. ಸೊ ಅವರಿಗೆಲ್ಲ ಸ್ವಲ್ಪ ನಗರ ಪ್ರದೇಶಗಳಲ್ಲಿ ಅಂದರೆ ಅವರಿಗೆಲ್ಲ ಸ್ವಲ್ಪ ಚೆನ್ನಾಗಿರುತ್ತೆ, ಸ್ವಲ್ಪ ನಾಲೆಡ್ಜು ಕೂಡ ಚೆನ್ನಾಗಿರುತ್ತೆ. ಇವಾಗ ಒಂದು ಹಳ್ಳಿನಲ್ಲಿರ್ತಾರೆ ಅಂತಂದರೆ ಅವ್ರಿಗೇನು ಮನೆಯಲ್ಲಿ ಕೆಲಸ ಮಾಡೋದು ಅಥವಾ ಹೊಲ ಏನಾದರೂ ಇತ್ತಂದರೆ ಹೊಲಗಳಲ್ಲಿ ಕೆಲಸ ಮಾಡೋದು, ಮನೇಲಿ ಕೆಲಸ ಮಾಡೋದು ಅಷ್ಟೇ. ಹಂಗಾಗಿ ಅವರು ಹಿಂದೆ ಉಳಿದಿರ್ತಾರಲ್ವ. ಸೊ ಅಂಥ ಮಹಿಳೆಯರಿಗೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ಇಲ್ಲಿ ಉಚಿತವಾಗಿ ಕೊಡ್ತಾ ಇರುವಂಥದ್ದು. 50,000 ಟೈಲರಿಂಗ್ ಮಷಿನ್ಗಳನ್ನ ಕೊಡ್ತಾ ಇದೆ ಕೇಂದ್ರ ಸರ್ಕಾರದಿಂದ ಫ್ರೀಯಾಗಿ, ಉಚಿತವಾಗಿ. ಇಲ್ಲಿ ನಮ್ಮ ಕರ್ನಾಟಕಕ್ಕಷ್ಟೇ ಅಲ್ಲ, ನಮ್ಮ ದೇಶದಾದ್ಯಂತ ಇಶ್ಯೂ ಮಾಡ್ತಾ ಇರುವಂಥದ್ದು ಈ ಒಂದು ಟೈಲರಿಂಗ್ ಮಿಷಿನ್ಗಳನ್ನ. ಮೊದಲನೇದಾಗಿ ಇದಕ್ಕೆ ಅರ್ಹತೆಗಳು ಏನಿರಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಇವಾಗ ಎಲ್ಲ ಮಹಿಳೆಯರಿಗೂ ಕೂಡ ಒಂದು ಆಸೆ ಇರುತ್ತಲ್ವ, ನಾನು ಏನಾದರೂ ಬಿಸ್ನೆಸ್ ಮಾಡಬೇಕು, ನಾನು ನನ್ನ ಸ್ವಂತ ಕಾಲ ಮೇಲೆ ನಿಂತ್ಕೋಬೇಕು, ನಾನು ಸ್ವಂತವಾಗಿ ಏನಾದರೂ ದುಡಿಬೇಕು ಅನ್ನೋದು ಎಲ್ಲ ಮಹಿಳೆಯರಿಗೂ ಕೂಡ ತುಂಬಾ ಆಸೆ ಇರುತ್ತೆ. ಕೆಲವ್ರ ಹತ್ರ ಸ್ವಲ್ಪನಾದರೂ ಅಂದರೆ ಬೇಸಿಕ್ಕಾಗಿ ಏನಾದರೂ ಸ್ವಲ್ಪ ಇನ್ವೆಸ್ಟ್ ಮಾಡೋದಕ್ಕೆ ಸ್ವಲ್ಪ ದುಡ್ಡಿರುತ್ತೆ, ಕೆಲವ್ರ ಹತ್ರ ಏನೂ ಕೂಡ ಇನ್ವೆಸ್ಟ್ ಮಾಡೋದಕ್ಕೆ ದುಡ್ಡೇ ಇರಲ್ಲ. ಪಾಪ ಅವ್ರಿಗೂ ಕೂಡ ಆಸೆ ಇರುತ್ತೆ, ನಾನು ಏನಾದರೂ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಅಂಥವ್ರಿಗೆ ಈ ಒಂದು ಯೋಜನೆ ಏನಿದೆ ಇದು ಉಚಿತವಾಗಿ ಕೊಡ್ತಾ ಇರುವಂಥದ್ದು. ಸೊ ಇದು ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ₹1 ಬಂಡವಾಳ ಇಲ್ಲದೆ, ₹1 ಯಾವುದೇ ರೀತಿ ದುಡ್ಡು ಕೊಡದೆ ಅರ್ಜಿನ ಹಾಕಿ ನೀವು ಉಚಿತವಾಗಿ ಮಷಿನ್ನ ಪಡಿಬೋದು. ಬಟ್ ಆದರೆ ಇಲ್ಲಿ ನಿಮಗೆ ಕಡ್ಡಾಯವಾಗಿ ಟೈಲರಿಂಗು ಗೊತ್ತಿರಬೇಕು, ಅಂತಂದರೆ ಬಟ್ಟೆ ಹೊಲಿಯೋದು ನಿಮಗೆ ಕಡ್ಡಾಯವಾಗಿ ಗೊತ್ತಿರಲೇಬೇಕು. ಟೈಲರಿಂಗು ಆ ಒಂದು ಸರ್ಟಿಫಿಕೇಟು ಕೂಡ ಬೇಕಾಗುತ್ತೆ. ಸೊ ಇಷ್ಟು ಗೊತ್ತಿತ್ತು ಅಂತಂದರೆ ನೀವು ಉಚಿತವಾಗಿ ₹1 ಯಾರಿಗೂ ಕೊಡದೆ ನೀವು ಉಚಿತವಾಗಿ ಟೈಲರಿಂಗ್ ಮಿಷಿನ್ನ ಪಡಿಬೋದಾಗಿರುತ್ತೆ. ಇದಕ್ಕೆ ಅರ್ಜಿ ಸಲ್ಲಿಸೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು, ಫಸ್ಟು ಏನೆಲ್ಲ ಅರ್ಹತೆಗಳು ಬೇಕು ಅಂತ ಹೇಳ್ಬಿಟ್ಟು ಫಸ್ಟು ತಿಳಿಸ್ಕೊಡ್ತೀನಿ, ಓಕೆನಾ?
ಅರ್ಹತೆಗಳು ಬಂದು ಭಾರತೀಯ ಪ್ರಜೆ ಆಗಿರಬೇಕು. ಫಸ್ಟ್ನೇದು ಭಾರತದ ಪ್ರಜೆ ಆಗಿರಬೇಕು. ಬೇರೆ ದೇಶದವ್ರಿಗೆಲ್ಲ ಎಲಿಜಿಬಲ್ ಇರಲ್ಲ, ಭಾರತದ ಪ್ರಜೆ ಆಗಿದ್ರೆ ಮಾತ್ರನೇ ಸಿಗುವಂಥದ್ದು. ಇನ್ನು ಎರಡನೇ ನೋಡೋದಾದರೆ 18 ವರ್ಷ ಮೇಲ್ಪಟ್ಟಿರಬೇಕು. 18 ವರ್ಷದ ಒಳಗಿದ್ದಾರೆ ಅಂತಂದರೆ ಅಂಥವರಿಗೆಲ್ಲ ಸಿಗೋದಿಲ್ಲ, ಅವರಿನ್ನೂ ಮೈನರ್ ಆಗ್ತಾರಲ್ವ, ಸೊ ಹಂಗಾಗಿ ಅಂಥವ್ರಿಗೆ ಸಿಗೋದಿಲ್ಲ. 18 ವರ್ಷ ಮೇಲ್ಪಟ್ಟಿರಬೇಕು, 45 ವರ್ಷದ ಒಳಗಿರಬೇಕಾಗಿರುತ್ತೆ ನೀವು ಈ ಒಂದು ಉಚಿತವಾಗಿ ಮಷಿನ್ನ ಪಡಿಬೇಕು ಅಂತಂದರೆ, ಓಕೆನಾ. 45 ವರ್ಷದೊಳಗೆ 18 ವರ್ಷ ಮೇಲ್ಪಟ್ಟವರಿಗೆ ಸಿಗುವಂಥದ್ದು. ಇನ್ನು ನಿಮ್ಮ ಇನ್ಕಮ್ ಬಂದು 2.5 ಲಕ್ಷಕ್ಕಿಂತ ಕಡಿಮೆ ಆಗಿರಬೇಕಾಗಿರುತ್ತೆ. ನಿಮ್ಮ ಇನ್ಕಮ್ ಜಾಸ್ತಿ ಇದೆ, 3 ಲಕ್ಷ ಇದೆ, 3.5 ಲಕ್ಷ ಇದೆ ಅಂತಂದರೆ ಖಂಡಿತವಾಗ್ಲೂ ಸಿಗೋದಿಲ್ಲ. ಯಾಕಂದರೆ ಇಲ್ಲಿ ಇನ್ಕಮ್ ಸರ್ಟಿಫಿಕೇಟು ಕೂಡ ಕಡ್ಡಾಯವಾಗಿ ಕೊಡಬೇಕಾಗಿರುತ್ತೆ. ಜೊತೆಗೆ ಇಲ್ಲಿ ಒಬ್ರಿಗೆ ಸಿಗೋದಿಲ್ಲ, ಅಂದರೆ ಸರ್ಕಾರಿ ನೌಕರರಿಗೆ ಸಿಗೋದಿಲ್ಲ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಅಂದರೆ ನೀವೇನಾದರೂ ಸರ್ಕಾರಿ ನೌಕರಿ ಆಗಿದ್ದೀರಾ, ಕೆಲಸ ಮಾಡ್ತಾ ಇದ್ದೀರಾ ಅಂದರೆ ಅಂಥವ್ರಿಗೆ ಸಿಗೋದಿಲ್ಲ. ಇದು ಆರ್ಥಿಕವಾಗಿ ಹಿಂದುಳಿದಿರ್ತಾರಲ್ವ ಅಂಥ ಮಹಿಳೆಯರಿಗೆ ಹೆಲ್ಪ್ ಆಗಲಿ ಅಂತೇಳಿ ಕೊಡ್ತಾ ಇರುವಂಥದ್ದು. ಸೊ ಹಾಗಾಗಿ ಸರ್ಕಾರಿ ನೌಕರರಿಗೆ ಸಿಗೋದಿಲ್ಲ. ನಿಮ್ಮ ಇನ್ಕಮ್ಮು ಕೂಡ 2.5 ಲಕ್ಷದ ಒಳಗಿರಬೇಕಾಗಿರುತ್ತೆ. ಅದಕ್ಕಿಂತ ಜಾಸ್ತಿ ಇದ್ರೂ ಕೂಡ ನಿಮಗೆ ಸಿಗೋದಿಲ್ಲ. ನಾನು ಹೇಳ್ದಾಗೆ ಗೌರ್ಮೆಂಟ್ ಜಾಬ್ ಇರಬಾರ್ದು, ಭಾರತದ ಪ್ರಜೆ ಆಗಿರಬೇಕು, 18 ವರ್ಷದ ಮೇಲ್ಪಟ್ಟವರು, 45 ವರ್ಷದ ಒಳಗಿರುವಂಥವ್ರಿಗೆ ಇಷ್ಟು ಒಂದು ಅರ್ಹತೆಗಳು ಅರ್ಜಿ ಸಲ್ಲಿಸೋದಕ್ಕೆ ಕಡ್ಡಾಯವಾಗಿ ಬೇಕಾಗೇ ಬೇಕಾಗುತ್ತೆ. ಇದು ಈ ಒಂದು ಯೋಜನೆ ಬಂದು PM Vishwakarma Yojana ಅಂತೇಳ್ಬಿಟ್ಟು ಕರೀತಾರೆ. ನಾನು ಅರ್ಜಿ ಸಲ್ಲಿಸುವಂಥ ವಿಧಾನನೂ ಕೂಡ ಮುಂದೆ ತಿಳಿಸ್ಕೊಡ್ತೀನಿ, ಓಕೆನಾ. ಇವಾಗ ಇಷ್ಟ ಆಯಿತು. ಇವಾಗ ನೆಕ್ಸ್ಟ್ ಅರ್ಜಿ ಸಲ್ಲಿಸೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು? ಅರ್ಜಿ ಸಲ್ಲಿಸೋದಕ್ಕೆ ಮೊದಲನೇದು ಆಧಾರ್ ಕಾರ್ಡು ಕಡ್ಡಾಯವಾಗಿ ಬೇಕಾಗುತ್ತೆ. ಆಧಾರ್ ಕಾರ್ಡ್ ಬೇಕಾಗುತ್ತೆ, ಹಾಗೆ ಇನ್ಕಮ್ ಸರ್ಟಿಫಿಕೇಟು, ಹಾಗೆ ಕ್ಯಾಶ್ ಸರ್ಟಿಫಿಕೇಟು ಕೂಡ ಬೇಕಾಗುತ್ತೆ. ಜನನ ಪ್ರಮಾಣ ಪತ್ರನೂ ಕೂಡ ಬೇಕಾಗುತ್ತೆ. ಜೊತೆಗೆ ನಿಮ್ಮ ರೇಷನ್ ಕಾರ್ಡ್ ಕೂಡ ಬೇಕಾಗುತ್ತೆ. ತುಂಬ ಕಡ್ಡಾಯವಾಗಿ ನಿಮಗೆ ಟೈಲರಿಂಗ್ ಸರ್ಟಿಫಿಕೇಟು ಬೇಕಾಗುತ್ತೆ. ಇಲ್ಲಿ ಟೈಲರಿಂಗ್ ಸರ್ಟಿಫಿಕೇಟ್ ಎಲ್ಲಿ ಸಿಗುತ್ತೆ ಅಂತಂದರೆ ನಿಮ್ಮ ಊರಿನ ಗ್ರಾಮ ಪಂಚಾಯತಿಗಳಲ್ಲಿ, ಅಂದರೆ ನೀವು ಟೈಲರಿಂಗ್ ಬರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಸರ್ಟಿಫಿಕೇಟ್ನ ತೊಗೋಬೇಕಾಗುತ್ತೆ. ನಗರ ಪ್ರದೇಶಗಳಾದರೆ ಮುನ್ಸಿಪಲ್ ಆಫೀಸು, ತಾಲೂಕು ಕಚೇರಿಗಳು, ಅಥವಾ ಗ್ರಾಮೀಣ ಭಾಗದಲ್ಲಾದರೆ ಗ್ರಾಮ ಪಂಚಾಯತಿ ಅಲ್ಲೆಲ್ಲ ಸಿಗುತ್ತೆ. ಅಲ್ಲಿ ಹೋಗಿ ನೀವು ಟೈಲರಿಂಗ್ ಕಲ್ತಿದ್ದೀರಾ ಅಂತ ಹೇಳ್ಬಿಟ್ಟು ಅಲ್ಲಿ ಸರ್ಕಾರದಿಂದ ಒಂದು ಕೊಡ್ತಾರೆ ಲೆಟರ್ನ, ಅದನ್ನು ನೀವು ಸರ್ಟಿಫಿಕೇಟ್ನ ಅದನ್ನು ತಗೊಳ್ಳೇಬೇಕಾಗುತ್ತೆ ಕಡ್ಡಾಯವಾಗಿ. ಸೊ ಆ ಒಂದು ಸರ್ಟಿಫಿಕೇಟು ಕಡ್ಡಾಯವಾಗಿ ಬೇಕಾಗೇ ಆಗುತ್ತೆ. ಇದರಲ್ಲಿ ಯಾವ ಒಂದು ದಾಖಲೆ ಇಲ್ಲ ಅಂದರೂ ಕೂಡ ನಿಮಗೆ ಅರ್ಜಿ ಸಲ್ಲಿಸೋದಕ್ಕೆ ಆಗಲ್ಲ. ಸೊ ಹಾಗಾಗಿ ಇಲ್ಲಿಷ್ಟು ದಾಖಲೆಗಳು ಕಡ್ಡಾಯವಾಗಿ ಬೇಕು. ಈಗ ಅರ್ಹತೆಗಳು ನೋಡಿದ್ರಿ, ದಾಖಲೆಗಳು ಏನೇನು ಬೇಕು ಅಂತ ಹೇಳ್ಬಿಟ್ಟು ನೋಡಿದ್ರಿ ಅಲ್ವಾ. ಇವಾಗ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ಹೇಳ್ಬಿಟ್ಟು ನಾನು ತಿಳಿಸ್ತೀನಿ ನೋಡಿ. ಅರ್ಜಿನ ನೀವು ಆನ್ಲೈನಲ್ಲಿ ಬೇಕಿದ್ರೂ ಕೂಡ ಸಲ್ಲಿಸ್ಬೋದು ಅಥವಾ ಆಫ್ಲೈನಲ್ಲಿ ಬೇಕಿದ್ರೂ ಕೂಡ ಸಲ್ಲಿಸ್ಬೋದು. ನನ್ನ ಅಭಿಪ್ರಾಯದ ಪ್ರಕಾರ ಬೆಟರ್ ಅಂದರೆ ನೀವು ಆನ್ಲೈನಲ್ಲಿ ಸಲ್ಲಿಸೋದೇ ತುಂಬಾ ಬೆಟರ್ ಅನಿಸುತ್ತೆ. ನೀವು ಯಾವುದಾದ್ರೂ ಕಂಪ್ಯೂಟರ್ ಸೆಂಟ್ರ್ಗಳಿಗೆ ಹೋದರೂ ಕೂಡ ಅರ್ಜಿನ ಸಲ್ಲಿಸ್ಕೊಡ್ತಾರೆ. ಅಥವಾ ಸೇವಾ ಸೆಂಟ್ರುಗಳಿರುತ್ತಲ್ವ, CSC ಸೇವಾ ಸೆಂಟ್ರುಗಳು ಅಥವಾ ಕರ್ನಾಟಕವನ್ನು, ಬೆಂಗಳೂರನ್ನು, ಗ್ರಾಮವನ್ಗಳಲ್ಲೂ ಹೋಗು ಕೂಡ ಅರ್ಜಿನ ಸಲ್ಲಿಸ್ಬೋದು. ಈ ರೀತಿ PM Vishwakarma ಯೋಜನೆಯಲ್ಲಿ ಉಚಿತವಾಗಿ ಹೊಲಿಗೆ ಯಂತ್ರಗಳನ್ನ ಕೊಡ್ತಾ ಇದ್ದಾರಲ್ಲ, ಆ ಒಂದು ಸ್ಕೀಮಿಗೆ ಅರ್ಜಿನ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ನೀವು ಹೋಗಿ ಅಲ್ಲಿ ಅವ್ರನ್ನ ಕೇಳಿದರೆ ಅವರು ಅರ್ಜಿನ ಸಲ್ಲಿಸ್ಕೊಡ್ತಾರೆ. ನಾನು ಏನು ಹೇಳಿದ ದಾಖಲೆಗಳಿದ್ದೀನಿ ಹೇಳಿದ್ದೀರಲ್ವಾ, ಅಷ್ಟು ನೀವು ತೊಗೊಂಡೋಗಿ ಆ ದಾಖಲೆಗಳನ್ನ ತೊಗೊಂಡೋಗಿ ಅರ್ಜಿನ ಸಲ್ಲಿಸ್ಬೋದು. ಮತ್ತು ಫೋಟೋನು ಕೂಡ ಬೇಕಾಗುತ್ತೆ ಕಡ್ಡಾಯವಾಗಿ, ಆ ಫೋಟೋನು ಕೂಡ ನೀವು ತೊಗೊಂಡೋಗ್ಬೇಕಾಗಿರುತ್ತೆ. ಇನ್ನು PM Vishwakarma ಅಂತ ಹೇಳ್ಬಿಟ್ಟು ಈ ಒಂದು ಲಿಂಕನ್ನು ಇಲ್ಲಿ ಹಾಕ್ತೀನಿ ನೋಡಿ, https://sevasindhuservices.karnataka.gov.in ಅಂತ ಹೇಳ್ಬಿಟ್ಟು ಈ ಒಂದು ನಾನು ಇವಾಗ ಇಲ್ಲಿ ಹಾಕ್ತೀನಿ ನೋಡಿ. ಈ ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ಅಲ್ಲಿ ಸೇವಾ ಸಿಂಧು ಅಂತ ಹೇಳ್ಬಿಟ್ಟು ಓಪನ್ ಆಗುತ್ತೆ ಒಂದು ಪೋರ್ಟಲ್ಲು. ಅಲ್ಲಿ ಫ್ರೀ ಟೈಲರಿಂಗ್ ಮಷೀನ್ ಅಂತ ಏನು ಅಪ್ಲಿಕೇಶನ್ ಲಿಂಕ್ ಕಾಣುತ್ತಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಅಲ್ಲಿ ನೀವು ಎಲ್ಲ ಕೇಳುವಂಥ ಎಲ್ಲ ದಾಖಲೆಗಳನ್ನು ಕೂಡ ನೀವು ಅಲ್ಲಿ ಫಿಲ್ ಮಾಡಬೇಕಾಗಿರುತ್ತೆ. ಫಿಲ್ ಮಾಡಿ ನೀವು ಅರ್ಜಿನ ಸಲ್ಲಿಸಿ. ಅಲ್ಲಿ ನೀವು ನಾ ಹೇಳಿದಾಗೆ ನೀವೇ ಬೇಕಿದ್ರೂ ಕೂಡ ಅರ್ಜಿನ ಸಲ್ಲಿಸ್ಕೋಬೋದು ಆನ್ಲೈನ್ಗಳಲ್ಲಿ, ಅಥವಾ ಬೆಟರ್ ಅಂದರೆ ನನ್ನ ಅಭಿಪ್ರಾಯದ ಪ್ರಕಾರ ನೀವು ಯಾವುದಾದ್ರೂ ಕರ್ನಾಟಕವನ್ನು ಬೆಂಗಳೂರು ಒನ್ ಗ್ರಾಮ ಒನ್ಗಳಿಗೆ ಹೋಗಿ ಅರ್ಜಿನ ಸಲ್ಲಿಸಿ. ಅಲ್ಲಿ ಅರ್ಜಿನ ಸಲ್ಲಿಸಿದ ಮೇಲೆ ಅವರು ಒಂದು ಅಕ್ನಾಲೆಜ್ಮೆಂಟು ಕೂಡ ಕೊಡ್ತಾರೆ. ಅದನ್ನು ಬೇಕಿದ್ರೆ ನೀವು ಫಾಲೋ ಅಪ್ ಮಾಡ್ತಾ ಇರ್ಬೋದು. ಅರ್ಜಿ ಸ್ಟೇಟಸ್ ಏನಾಯಿತು, ಎಲ್ಲಿಗೆ ಬಂತು ಎಲ್ಲ ಕೂಡ ಅಲ್ಲೇ ಹೋಗಿ ಚೆಕ್ ಮಾಡಿಸ್ಕೊಂಡು ಬರ್ಬೋದು. ಅಲ್ಲೊಂದು ಅಕ್ನಾಲೆಜ್ಮೆಂಟಲ್ಲಿ ನಂಬರು ಕೂಡ ಇರುತ್ತೆ, ಅಲ್ಲಿ ಹೋಗಿ ಚೆಕ್ ಮಾಡಿಸ್ಕೊಂಡು ಬರ್ಬೋದು. ಈ ಇಷ್ಟು ದಾಖಲೆಗಳಿತ್ತು, ನೀವು ಎಲಿಜಿಬಲ್ ಇದ್ದೀರಾ ಅಂತಂದರೆ ಆರಾಮಾಗಿ ನೀವು ಉಚಿತವಾಗಿ ಒಂದು ಟೈಲರಿಂಗ್ ಮಷೀನ ಪಡಿಬೋದಾಗಿರುತ್ತೆ. ಇಲ್ಲಿ ಒಂದು ಟೈಲರಿಂಗ್ ಮಷೀನ್ಗೆ 15,000 ರೂಪಾಯಿನೂ ಕೂಡ ಸಿಗುತ್ತೆ. ಆ ಒಂದು 15,000 ರೂಪಾಯಿನಲ್ಲಿ ನೀವು ಟೈಲರಿಂಗ್ ಮಷೀನ ಖರೀದಿ ಮಾಡ್ಬೋದಾಗಿರುತ್ತೆ. ಕಡ್ಡಾಯ. ಆಮೇಲೆ ಟ್ರೈನಿಂಗು ಕೂಡ ಇರುತ್ತೆ. ಸ್ವಲ್ಪ ದಿನ ಒಂದು 15 ಡೇಸು ಒನ್ ಮಂತ್ ಟ್ರೈನಿಂಗನ್ನು ಕೂಡ ಕೊಡ್ತಾರೆ. ಆ ಒಂದು ಟ್ರೈನಿಂಗ್ ಎಲ್ಲ ಪಡ್ಕೊಂಡ್ಮೇಲೆ ಟ್ರೈನಿಂಗಲ್ಲಿ ನಿಮಗೆ ಸ್ಟೈಫೆಂಡ್ ಥರ ತಿಂಗಳಿಗೆ ಇಷ್ಟು ಅಂತ ಅಮೌಂಟನ್ನು ಕೊಡ್ತಾರೆ. 2,000 3,000 ಸಮಥಿಂಗ್ ಇರುತ್ತೆ. ಫ್ರೀಯಾಗಿ ಮಷೀನು ಕೂಡ ಕೊಡ್ತಾರೆ. ಸೊ ಇಷ್ಟೆಲ್ಲ ಫೆಸಿಲಿಟೀಸ್ ಇದೆ. ಯಾಕೆ ಈ ಸರ್ಕಾರ ಕೊಡ್ತಾ ಇದೆ ಅಂತಂದರೆ, ನಾ ಹೇಳ್ದಾಗೆ ಆರ್ಥಿಕವಾಗಿ ತುಂಬ ಹಿಂದೆ ಉಳಿದಿರ್ತಾರಲ್ವ ಮಹಿಳೆಯರು, ಅಂಥವರಿಗೆ ಹೆಲ್ಪ್ ಆಗಲಿ ಅಂತಂದರೆ ಮಹಿಳೆಯರ ಸಬಲೀಕರಣ ಆಗಲಿ ಅಂತಲೂ ಕೂಡ ಒಂದು ರೀತಿ ಒಂದು ಉದ್ದೇಶದಲ್ಲಿ ಇರುತ್ತೆ. ತುಂಬ ಜನ ಹಿಂದೆ ಉಳಿದಿರ್ತಾರಲ್ಲ, ಅವರು ಮುಂದೆ ಬರಲಿ. ಇವಾಗ ಹೇಳ್ಬೇಕಂತಂದರೆ ತುಂಬಾ ಫಾಸ್ಟ್ ಆಗಿದೆ. ಇವಾಗ ಎಲ್ಲ ಮಹಿಳೆಯರು ಕೂಡ ಎಲ್ಲ ತಿಳ್ಕೊತಾರೆ. ಹಳ್ಳೀಲಿದ್ದರೂ ಕೂಡ ಸ್ವಲ್ಪ ನಾಲೆಡ್ಜ್ ಇರುತ್ತೆ, ತಿಳ್ಕೊಂಡಿರ್ತಾರೆ. ಸಿಟಿನಲ್ಲಿದ್ದವ್ರಿಗೂ ಕೂಡ ಅಷ್ಟೇ ನಾಲೆಡ್ಜ್ ಇರುತ್ತೆ, ತಿಳ್ಕೊಂಡಿರ್ತಾರೆ. ಸೊ ಆರ್ಥಿಕವಾಗಿ ಏನೂ ಇರಲ್ಲ ಅವ್ರ ಹತ್ರ. ಇವಾಗ ನಾವೇನಾದರೂ ಮಾಡಬೇಕು ಅಂತ ಪಾಪ ತುಂಬ ಯೋಚನೆ ಮಾಡ್ತಾ ಇರ್ತಾರೆ, ಏನೂ ಇರಲ್ಲ, ಅಂಥವರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇಷ್ಟೆಲ್ಲ ದಾಖಲೆಗಳನ್ನ ರೆಡಿ ಮಾಡಿಟ್ಕೊಂಡು ನೀವು ಹೋಗಿ ಅರ್ಜಿನ ಸಲ್ಲಿಸಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಇವಾಗ ನಮ್ಮ ಕರ್ನಾಟಕದಲ್ಲಿ ಒಂದೇ ಸಾರಿ ಆ ಎಲ್ಲ ಜಿಲ್ಲೆಗಳಿಗೂ ಕೂಡ ಅಪ್ಲಿಕೇಶನ್ ಬಿಡೋದಿಲ್ಲ. ನೀವು ಅಲ್ಲಿ ಸೇವಾ ಸಿಂಧು ಪೋರ್ಟಲ್ಗೆ ಹೋಗಿ ಚೆಕ್ ಮಾಡಿದಾಗ ಅಲ್ಲಿ ನಿಮಗೆ ಗೊತ್ತಾಗುತ್ತೆ ಇವಾಗ ಪ್ರೆಸೆಂಟ್ ಎಷ್ಟು ಜಿಲ್ಲೆಗಳಿಗೆ ಅಪ್ಲಿಕೇಶನ್ನ ಬಿಟ್ಟಿದ್ದಾರೆ, ಉಳಿದಂಥ ಜಿಲ್ಲೆಗಳಿಗೆ ಯಾವಾಗ ಅಪ್ಲಿಕೇಶನ್ ಬಿಡ್ತಾರೆ, ಅದು ಡೇಟನ್ನು ಕೂಡ ಅಲ್ಲೇ ಮೆನ್ಷನ್ ಮಾಡಿರ್ತಾರೆ. ಇವಾಗ ಎಲ್ಲ ಜಿಲ್ಲೆಗಳಿಗೂ ಕೂಡ ಕಾಲಾವಕಾಶ ಇರೋದಿಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ಒಂದು 15 ದಿನ, ಒಂದು 20 ದಿನದವರೆಗೂ ಕೂಡ ಈಗ ಮಂಡ್ಯ, ಮೈಸೂರು, ಹಾಸನ, ಬೆಂಗಳೂರು, ಈ ಇಷ್ಟು, ಮಡಿಕೇರಿ, ಚಿಕ್ಕಮಗಳೂರು, ಸೊ ಇಷ್ಟು ಜಿಲ್ಲೆಗಳಿಗೆ ಕೊಟ್ಟಿರ್ತಾರೆ. ಇನ್ನೊಂದು 15 ದಿನಕ್ಕೆ ಈ ಜಿಲ್ಲೆಗಳಿಗಿರಲ್ಲ. ಈ ಜಿಲ್ಲೆಗಳು ಬಿಟ್ಟು ಮುಂದೆ ಬಳ್ಳಾರಿ, ಬೆಳಗಾಮು, ಬಾಗಲಕೋಟೆ, ಮತ್ತು ಬಿಜಾಪುರ, ಧಾರವಾಡ, ಹುಬ್ಳಿ, ಸೊ ಈ ರೀತಿ ಇಷ್ಟು ಗದಗು, ಈ ಇಷ್ಟು ಜಿಲ್ಲೆಗಳಿಗೆ ಕೊಡ್ತಾರೆ. ಮತ್ತು 15 ದಿನ ಮುಗಿದ್ಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಜಿಲ್ಲೆಗಳಿಗೆ. ಸೊ ಈ ರೀತಿ ಒಂದೇ ಸರಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಅಪ್ಲಿಕೇಶನ್ ಬಿಟ್ಟಿರೋದಿಲ್ಲ. ಕೆಲವೊಂದಿಷ್ಟು ಜಿಲ್ಲೆಗಳಿಗೆ, ಇಷ್ಟು ಜಿಲ್ಲೆಗಳಿಗೆ ಒಂದ್ಸರಿ ಬಿಡ್ತಾರೆ, ಇನ್ನೊಂದಿಷ್ಟು ಜಿಲ್ಲೆಗಳಿಗೆ ಒಂದ್ಸರಿ, ಈ ಥರ ಅಪ್ಲಿಕೇಶನ್ಗಳು ಬಿಡ್ತಾ ಇರುತ್ತೆ.
ನಿಮಗೆ ಯಾರಾದರೂ ಇಂಟ್ರೆಸ್ಟ್ ಇರುವಂಥವ್ರು ಈ ಒಂದು ಮಷಿನ್ನ ಪಡಿಬೇಕು ಅಂತ ನಿಮಗೆ ಆಸಕ್ತಿ ಇದೆ, ಇಂಟ್ರೆಸ್ಟ್ ಇದೆ ಅನ್ನೋರು ನೀವು ಚೆಕ್ ಮಾಡ್ಕೊತಾ ಇರಬೇಕು. ಅವಾಗವಾಗ ಚೆಕ್ ಮಾಡ್ಕೊಂಡು ನಿಮ್ಮ ಜಿಲ್ಲೆಗೆ ಬಿಟ್ಟ ತಕ್ಷಣ ನೀವು ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ಸೊ ಉಚಿತವಾಗಿ ಕೊಡ್ತಾ ಇರುವಂಥದ್ದು, ಇಲ್ಲಿ ಯಾವುದೇ ರೀತಿ ನೀವು ದುಡ್ಡನ್ನು ಕೊಡೋ ಅವಶ್ಯಕತೆ ಇಲ್ಲ, ಯಾರಿಗೂ ಕೂಡ 1 ರೂಪಾಯಿ ಕೊಡೋ ಅವಶ್ಯಕತೆ ಇರೋದಿಲ್ಲ, ಉಚಿತವಾಗಿ ಪಡಿಬೋದಾಗಿರುತ್ತೆ. ಓಕೆನಾ? ಇದಿಷ್ಟು ಈ ಉಚಿತ ಹೊಲಿಗೆ ಯಂತ್ರ ಪಡೆಯುವ ಸಂಪೂರ್ಣ ಮಾಹಿತಿ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ನಿಮ್ಗೇನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ ನಿಮ್ಮ ಡೌಟ್ಸಿಗೆ. ನೆಕ್ಸ್ಟ್ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.